ಹಾಯ್, ಹಲೋ, ನಮಸ್ಕಾರ. Welcome back to Suma Sharna vlogs. ಇವತ್ತೊಂದು ಸೂಪರ್ ಆಗಿರುವಂತಹ ತಂದೂರಿ ರೊಟ್ಟಿ ಅಥವಾ ಬಟರ್ ಕುಲ್ಚಾನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟಾಗಿ ನೋಡಿ ಯಾವ ರೀತಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಅಂದರೆ ಮಾಡ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ ಏನೇನು ಬೇಕು ಅಂತ ಹೇಳಿ. ಫಸ್ಟು ಒಂದು ಕಪ್ಪೊಂದು ಅಳತೆಯಷ್ಟು ಮೈದಾ ಹಿಟ್ಟು, ಹಾಗೆ ಒಂದು ಕಪ್ಪು ಗೋಧಿ ಹಿಟ್ಟು. ಕ್ವಾಂಟಿಟಿ ನಿಮ್ಮ ಮೇಲೆ ಡಿಪೆಂಡು, ನೀವು ಎಷ್ಟು ಜನಕ್ಕೆ ಮಾಡ್ತೀರ ಅನ್ನೋದ್ರ ಮೇಲೆ ಡಿಪೆಂಡು. ನಾ ಇಷ್ಟು ಕ್ವಾಂಟಿಟಿಯಲ್ಲಿ ಒಂದು ಹತ್ತು ತಂದೂರಿ ರೊಟ್ಟಿ ಆಗಿದ್ವು. ಇವಾಗ ಇದಕ್ಕೆ ಎರಡನ್ನೂ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಜರಡಿರೋದು ಹಾಕಿದ್ದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, so half tablespoon baking powder. Baking powder ಇಲ್ಲ ಅಂದರೆ ಈನನ್ನ ಸೇರಿಸ್ಕೋಬೋದು, ಇಲ್ಲ ಅಂದರೆ ನೀವು ಬೇಕಿಂಗ್ ಸೋಡಾನೇ ಸೇರಿಸ್ಕೋಬೋದು. ಲಾಸ್ಟಲ್ಲಿ ಒಂದು ಚೂರು ಚೂರು ಶುಗರ್ ಅಂದರೆ ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಡ್, ಆದಿತ್ಯ ಕಂಪ್ನಿದು ಕರ್ಡನ್ನ ಯೂಸ್ ಮಾಡ್ತಿದ್ದೀನಿ, ನೀವು ಯಾವುದಾದ್ರೂ ಯೂಸ್ ಮಾಡಿ. ಸ್ವಲ್ಪ ಮೊಸರು ಹಾಕಬೇಕು. ಈ ರೀತಿ ಎಲ್ಲದನ್ನು ಹಾಕಿ ಸ್ವಲ್ಪ ಸೆಂಟ್ರಲ್ಲಿ ಹಾಲು ಬೇಕಿದ್ದರೆ ಸೇರಿಸ್ಕೋಬೋದು. ಹಾಲು ಹಾಕಿದ್ದನ್ನೆಲ್ಲ ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ. ನಂತರ ಇದನ್ನು ಒಂದು ಸಾಫ್ಟ್ ಡೋ ರೆಡಿ ಮಾಡಿ ಒಂದು ಹತ್ತು ನಿಮಿಷ ಅದನ್ನು ನೆನೆಲಿಕ್ಕೆ ಬಿಡಬೇಕು ಸಾಫ್ಟಾಗಿ ಎಣ್ಣೆ ಹಚ್ಚಿಬಿಟ್ಟು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ಹತ್ತು ನಿಮಿಷ ನೆಂದಿದೆ. ಇದು ನೆಂದ ನಂತರ ಇವಾಗ ಇದಕ್ಕೊಂಚೂರು ಎಣ್ಣೆ ಹಚ್ಚಿ ಚೆನ್ನಾಗಿ ಸಾಫ್ಟಾಗಿ ಆಗುವ ಹಾಗೆ ಮಿದ್ದಬೇಕು. ಇದನ್ನು ಮಿದ್ದಿ ಹಿಟ್ಟು ತುಂಬ ಸಾಫ್ಟಾಗಿಬಿಟ್ಟಿತ್ತು, ಹಾಗಾಗಿ ಹಿಟ್ಟೆಲ್ಲ ಹುರುಳಿಗೆ ಅಂದರೆ ಚಪಾತಿ ಇದಕ್ಕೆ ಹತ್ಕೋತಾಯಿತ್ತು. ಹಾಗಾಗಿ ಒಂಚೂರೇ ಚೂರು ಲೈಟಾಗಿ ಮೈದಾ ಹಿಟ್ಟನ್ನ ಹಾಕಿಬಿಟ್ಟು ಈ ರೀತಿ ಉದ್ದವಾಗಿ, ಅಂದರೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ತೊಗೊಳ್ಳಿ. ನಾನು ಒಂದಿಷ್ಟು ಸ್ಟಾರ್ಟಿಂಗೆಲ್ಲ ಮಾಡಿಟ್ಟು ಒಂದು ಲಾಸ್ಟಲ್ಲಿ ಟೂ ಪೀಸ್ ಅಷ್ಟೇ ಮಾಡಿದ್ದೀನಿ ಇಲ್ಲಿ. ಟೋಟಲಾಗಿ ಒಂದು ಟೆನ್ ಎಲ್ಲ ಆಗೋಯ್ದು. ನೋಡಿ ಈ ರೀತಿ ಮಗಳು ಹಠ ಮಾಡ್ತಾಯಿದ್ಲು ಅಂತ ಲಾಸ್ಟಲ್ಲಿ ಇರೋದನ್ನು ಮಾತ್ರ ತೋರಿಸಿದೆ. ಅಷ್ಟು ಉದ್ದಿ ತೋರ್ಸೋಕ್ಕಾಗಲಿಲ್ಲ, ಮತ್ತು ವೀಡಿಯೋನು ಲೆಂದಿ ಆಗತ್ತಂತ ಹೇಳಿಬಿಟ್ಟು. ನೋಡಿ ಈ ರೀತಿಯಾಗಿ ಉದ್ದಿ ಅದಕ್ಕೆ ಸ್ವಲ್ಪ ನೀರು ಹಚ್ಚಬೇಕು. ನೀರು ಹಚ್ಚಿ ಇವಾಗ ಇದಕ್ಕೆ ಮೇಲ್ಗಡೆ ನಾರ್ಮಲಾಗಿ ಎಳ್ಳು ಹಚ್ತಾರಲ್ವ, ನಿಮ್ಗೆ ಗೊತ್ತಿದ್ದಿರುತ್ತೆ. ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಯಾವುದನ್ನಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಬಿಳಿ ಎಳ್ಳಿತ್ತು, ಕರಿ ಎಳ್ಳು ಸಿಗಲಿಲ್ಲ. ಸೊ ಹಾಗಾಗಿ ಬಿಳಿ ಎಳ್ಳು ಮತ್ತು ಸ್ವಲ್ಪ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿನ ಹಾಕಬೇಕು. ನೋಡಿ ಈ ರೀತಿ ಹಾಕಿ ಮೇಲ್ಗಡೆ ನೀಟಾಗಿ ಅದೊಂಚೂರು ಹೊತ್ತು ಹಾಗೆ ಸ್ವಲ್ಪ ನೀರು ಹಾಕಿ ಕೈಯಲ್ಲೇ ಸಾಫ್ಟಾಗಿ ಫ್ರೆಶ್ ಮಾಡಬೇಕು, ಜೋರಾಗಿ ಏನು ಬೇಡ. ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಸೈಡಲ್ಲಿ ತವೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ತವೆ ಕಾಯ್ಲಿಕ್ಕೆ ತವೆನಲ್ಲಿ ಲೋ ಫ್ಲೇಮಲ್ಲಿ ಇಟ್ಟೆ ಕಾಯಿಸ್ಕೊಳ್ಳಿ, ಹೈ ಫ್ಲೇಮ್ ಬೇಡ. ನೋಡಿ ಲೋ ಫ್ಲೇಮಲ್ಲಿಟ್ಟು ಕಾಯಿಸಿದ ನಂತರ ಇವಾಗ ತಂದೂರಿ ರೊಟ್ಟಿಗೆ ಬ ನೀರನ್ನು ಹಚ್ಚಿರ್ತೇವಲ್ವ, ಉಳ್ ಸೀದಾ ಮಾಡ್ಕೊಂಡು ಈ ಎಳ್ಳೆಲ್ಲ ಹಚ್ಚಿದ್ದು ಮೇಲ್ಗಡೆ ಬರಬೇಕು. ಕೆಳಗಡೆ ಭಾಗಕ್ಕೂ ಸಹ ನೀರು ಹಚ್ಚಿಬಿಟ್ಟು ತವೆ ಮೇಲೆ ಹಾಕಬೇಕು. ನೋಡಿ ಈ ರೀತಿ ತವೆ ಮೇಲೆ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನ ಪ್ರೆಸ್ ಮಾಡಬೇಕು.
ಎಣ್ಣೆಯನ್ನು ಇವಾಗ ಹಚ್ಚೋ ಹಾಗಿಲ್ಲ, ಎಣ್ಣೆ ಅಥವಾ ಬಟರ್ ಇವಾಗೇನು ಹಾಕೋ ಹಾಗಿಲ್ಲ. ಲಾಸ್ಟಲ್ಲಿ ಇನ್ನೇನು ರೊಟ್ಟಿ ಬೆಂತು ಪ್ಲೇಟಿಗೆ ತೆಗಿತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಬಟರ್ನ ಸೇರಿಸಿದ್ರೆ ಆಯಿತು. ನೋಡಿ, ಈ ರೀತಿಯಾಗಿ ಇವಾಗ ಇದು ಬಬಲ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಲೈಟಾಗಿ. ಇದು ಬಬಲ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆದಾಗ ಇದನ್ನು ಟರ್ನ್ ಮಾಡಬೇಕು. ನೀವು ಟರ್ನ್ ಮಾಡಿಬಿಟ್ಟು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಯಾವುದನ್ನು ಬೇಯಿಸಬೇಡಿ, ಯಾಕೆಂದರೆ ಕೆಮಿಕಲ್ ಇರುತ್ತಲ್ವ. ಸೊ ಆ ಕಾರಣಕ್ಕಾಗಿ ತವೆ ಮೇಲೆ ಯಾವುದು ಇದು ಸ್ಟವ್ ಮೇಲೆ ಯಾವುದನ್ನು ಡೈರೆಕ್ಟಾಗಿ ಬೇಯಿಸ್ಲಿಕ್ಕೆ ಹೋಗಬೇಡಿ. ನಾನು ಸಹ ಹಾಗೆ ಬೇಯಿಸೋದಿಲ್ಲ ಡೈರೆಕ್ಟಾಗಿ. ಉಲ್ಟಾ ಮಾಡಿ ಮತ್ತು ಸ್ಟವ್ ಮೇಲೆ ಜಾಸ್ತಿ ಫ್ಲೇಮ್ ಇಟ್ಟು, ಹೈ ಫ್ಲೇಮ್ ಇಟ್ಟು ಸ್ವಲ್ಪ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಬೇಯಿಸಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಒಲೆಗಳ ಮೇಲೆ ಆದರೆ ಮಾಡೋದಾದರೆ ಡೈರೆಕ್ಟಾಗಿ ಕೆಂಡದ ಮೇಲೆಲ್ಲ ಹಾಕ್ಬೋದು. ಈ ಸ್ಟವ್ ಮೇಲೆ ಈ ರೀತಿಯಾಗಿ ಡೈರೆಕ್ಟಾಗಿ ಬೇಯಿಸೋದು ಸರಿಯಲ್ಲಲ್ವ, ಆರೋಗ್ಯಕ್ಕೆ ಒಳ್ಳೆಯದಲ್ವ, ವಾ ಒಳ್ಳೆಯದಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೆನ್ಸಿದ್ರೆ ಸಾಕು. ಫಸ್ಟಿಗೆ ಲೋ ಫ್ಲೇಮ್ ಇಟ್ಟು ಬೇಯಿಸಿರ್ತೀವಲ್ವ, ಸೊ ಆವಾಗ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಕೊತ್ತೆ. ಇವಾಗ ಮೇಲ್ಗಡೆ ಅಷ್ಟು ಬೇಯಿಸ್ಲಿಕ್ಕೆ ಅಂತ ಹೇಳಿ ಜಾಸ್ತಿ ಲೋ ಫ್ಲೇಮ್ ಇಟ್ಟು ಈ ರೀತಿ ಬೆನ್ಸ್ಕೊಂಡ್ರೆ ಆಗೋಯ್ತು. ನೋಡಿ, ಇಷ್ಟೇ, ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಆಗೋಗುತ್ತೆ. ನಾರ್ಮಲ್ ಚಪಾತಿ ರೊಟ್ಟಿ ಮಾಡೋದಕ್ಕೆ ಒಂದೊಂದು ಸಲ ಈ ರೀತಿಯಾಗಿ ಟ್ರೈ ಮಾಡ್ಕೊಂಡು ಹೋದ್ರೆ ಚಲೋ. ಇದೊಂದು ಹರಿದು ಬಿಡ್ತು ಲಾಸ್ಟಲ್ಲಿ, ಆದ್ರೂ ಪರವಾಗಿಲ್ಲ ಅಂಥೇಳಿ ಮಾಡಿದೆ. ಮಾಡಿ ಇವಾಗ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಲ್ಲದನ್ನು ಮಾಡಿಟ್ಕೊಂಡಿದ್ದೆ. ಅಷ್ಟೂ ಇದೇ ರೀತಿಯಾಗಿ ಮಾಡ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ರೊಟ್ಟಿ ಆಯ್ತಲ್ವ, ಸೊ ಇವಾಗ ಇದಕ್ಕೆ ಎಷ್ಟು ಬಟರ್ ಬೇಕೋ ಅಷ್ಟು ಬಟರ್ನ ಹಾಕಿ ಮತ್ತೆ ಒಂದು ಸಲ ಟರ್ನ್ ಮಾಡಿ ಪ್ಲೇಟಿಗೆ ಹಾಕೋ ಮತ್ತೊಂದು ಸಲ ಬಟರ್ ಹಾಕಿದರೆ ಸಾಕಾಯಿತು. ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ನಾನು ವೀಡಿಯೋ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಈ ರೀತಿಯಾಗಿ ಸಾಫ್ಟಾಗಿ ಅಂದರೆ ಸಾಫ್ಟಾಗಿ ಅಂದರೆ ಸಾಫ್ಟ್, ಅತಿ ಸಾಫ್ಟಾಗಿ ಬಂದಿದ್ದು. ನಾ ತೋರಿಸಿರೋ ಹಿಟ್ಟಲ್ಲಿ ಇಷ್ಟೆಲ್ಲ ಪರೋಟಾಸ್ ಆದವು, ಸಾರಿ ಪರೋಟ ಅಂತ ಕುಲ್ಚಾಸ್ ಎಲ್ಲ ಆದವು. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my videos. Bye all.